ಯಾರಾದರೂ ನಿಮ್ಮ ಮೇಲೆ ಪೊಲೀಸರಿಗೆ ದೂರು ನೀಡುವ ಮೂಲಕ FIR ದಾಖಲಿಸಿದರೆ ನಿಮ್ಮ ಪೂರ್ವಾಪರ ಯಾವುದನ್ನು ವಿಚಾರಿಸದೆಯೇ ಪೊಲೀಸರು ನೀವು ಇರುವ ಸ್ಥಳಕ್ಕೆ ಧಾವಿಸಿ ನೇರವಾಗಿ ನಿಮ್ಮನ್ನು ಬಂಧಿಸಬಹುದೇ ಎಂಬ ಪ್ರಶ್ನೆ ನಿಮ್ಮಲ್ಲಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ನಮ್ಮ ಭಾರತದ ಸಂವಿಧಾನವು ತನ್ನ ನಾಗರಿಕರಿಗೆ ಹಲವಾರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಸಂವಿಧಾನ ನಮಗೆ ಇಷ್ಟೆಲ್ಲ ಹಕ್ಕುಗಳನ್ನು ನೀಡಿದಾಗಲೂ ಸಹ ಯಾರೋ ನೀಡಿದ ದುರುದ್ದೇಶಪೂರಿತ ದೂರಿನ ಮೇರೆಗೆ ನಿಮಗೆ ನಿಮ್ಮ ಮುಗ್ಧತೆಯನ್ನು ಸಾಬೀತುಪಡಿಸಿಕೊಳ್ಳಲು ಒಂದೇ ಒಂದು ಅವಕಾಶವನ್ನು ನೀಡದೆ ನೀವು ಇರುವ ಸ್ಥಳಕ್ಕೆ ಪೊಲೀಸರು ಧಾವಿಸಿ ನೇರವಾಗಿ ನಿಮ್ಮನ್ನು ಬಂಧಿಸಬಹುದೇ? ಈ ಗೊಂದಲದ ಪರಿಹಾರ್ಥವಾಗಿಯೇ ಇರುವುದು ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ 41A. ಇತ್ತೀಚೆಗೆ ಜಾರಿಯಾದ ಹೊಸ ಅಪರಾಧಿಕ ಕಾನೂನಾದ ಭಾರತೀಯ_ನಾಗರಿಕ_ಸುರಕ್ಷಾ_ಸಂಹಿತೆಯ ಸೆಕ್ಷನ್ 35 ಕ್ಲಾಸ್ 3ರ ಪ್ರಕಾರ ಹೇಳುವುದಾದರೆ, ಯಾವುದೇ ಆರೋಪಿತನನ್ನು ನೇರವಾಗಿ ಪೊಲೀಸರು ಬಂಧಿಸುವಂತಿಲ್ಲ, ಕೇವಲ ಒಂದು ನೋಟಿಸನ್ನು ಮಾತ್ರ ನೀಡಬಹುದಾಗಿದೆ. 2014ರಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ನಿರ್ಣಯಿಸಲಾದ ಅರ್ನೇಶ್ ಕುಮಾರ್ ವಿರುದ್ಧ ಬಿಹಾರ ರಾಜ್ಯ ಪ್ರಕರಣದಲ್ಲಿ ಕೆಳಹಂತದ ನ್ಯಾಯಾಲಯಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಕೆಲವೊಂದು ನಿರ್ದೇಶನಗಳನ್ನು ನೀಡಿದೆ. ಇದು ಅರ್ನೇಶ್ ಕುಮಾರ್ ಗೈಡ್ಲೈನ್ಸ್ ಎಂದೇ ಪ್ರಸಿದ್ಧಿ ಪಡೆದಿದೆ. ಅರ್ನೇಶ್ ಕುಮಾರ್ ಗೈಡ್ಲೈನ್ಸ್ನ ಪ್ರಕಾರ ಹೇಳುವುದಾದರೆ, 7 ವರ್ಷಕ್ಕಿಂತಲೂ ಕಡಿಮೆ ಸಜೆ ಇರುವ ಯಾವುದೇ ಪ್ರಕರಣಗಳಲ್ಲಿ ಆರೋಪಿತ ವ್ಯಕ್ತಿಗೆ ಕೇವಲ ನೋಟಿಸನ್ನು ಮಾತ್ರ ನೀಡಬಹುದಾಗಿದೆ. ನೋಟಿಸ್ ತಲುಪಿದ ತಕ್ಷಣ ಆರೋಪಿತ ವ್ಯಕ್ತಿಯು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗೆ ಭೇಟಿಯಾಗಿ ತನ್ನ ಪಾತ್ರದ ಸಮಜಾಯಿಷಿಯನ್ನು ನೀಡಬಹುದಾಗಿದೆ. ಜೊತೆಗೆ ತನ್ನಲ್ಲಿ ಏನಾದರೂ ಪುರಾವೆ ಅಥವಾ ದಾಖಲೆಗಳು ಲಭ್ಯವಿದ್ದಲ್ಲಿ ಅದನ್ನು ಸಹ ಪೊಲೀಸರಿಗೆ ಸಲ್ಲಿಸಬಹುದು. ಕೇವಲ ನೋಟಿಸ್ ನೀಡುವ ಒಂದು ಪ್ರೊವಿಷನ್ ಇದಾಗಿರುತ್ತದೆ. ಇದು ಮುಗ್ಧ ಜನರನ್ನು ದುರುದ್ದೇಶಪೂರಿತವಾದ ಸುಳ್ಳು ಕೇಸುಗಳನ್ನು ದಾಖಲಿಸಿ ಅವರನ್ನು ಹಿಂಸಿಸುವ ಒಂದು ಕಾನೂನಿನ ಲೂಪ್ ಹೋಲ್ನ ಒಂದು ಪರಿಹಾರ ಇದು ಆಗಿರುತ್ತದೆ. ಹೀಗೆ ನಿಮ್ಮ ಸುತ್ತಮುತ್ತಲು ಅಥವಾ ನಿಮ್ಮ ಕುಟುಂಬದವರಲ್ಲಿ ಈ ಕುರಿತು ಏನಾದರೂ ಗೊಂದಲಗಳಿದ್ದಲ್ಲಿ ಸೆಕ್ಷನ್ 35 ಕ್ಲಾಸ್ 3 ಭಾರತೀಯ_ನಾಗರಿಕ_ಸುರಕ್ಷಾ_ಸಂಹಿತೆ ಮತ್ತು ಅರ್ನೇಶ್ ಕುಮಾರ್ ಗೈಡ್ಲೈನ್ಸ್ನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.